ನಡ್ರಿ ಅವರ ಮನಿಗೆ ಹೋಗು ನಡ್ರಿ, ಹೊತ್ತಾತ್ರಿ. ಅಲ್ಲ ಇವ್ನವನ ಈ ಕ್ಯಾಟ್ ಹುಳ ಇಲ್ಲಿಗೆ ಯಾಕೆ ಬಂದತ್ತು ಯಪ್ಪ ಇದು? ಅಲ್ರಿ, ನೀವ್ ಯಾರ್ರಿ?
ಏ ಮುಗಿಸೋದೆ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗುವೋ ಇಲ್ಲ ಯಮಲೋಕದ ದರ್ಶನ ತೋರಿಸಿಕೊಟ್ಟು ಹೋಗು.
ಅಲ್ಲ ಇವನು ಅವನ್ ಚಂಡಾಲ್ ಕರ್ಮೇಂದ್ರ ಬೆಂಗಳೂರು ಬಿಟ್ಟು ಇಲ್ಲಿಗೆ ಯಾಕೆ ಬಂದ ಅಂದ್ರ ಇದ್ರಲ್ಲಿ ಏನೋ ಒಂದು ಮಸಲತ್ ಐತಿ. ಅಲ್ರಿ, ನಾ ಬಾಯಿ ಮುಚ್ಕೊ ಅಂದ್ರ ಮುಚ್ಕೋತೀನಿ, ತಾವು ಇಲ್ಲಿಗೆ ಯಾಕೆ ಬಂದ್ರಿ?
ಏ ಶೆಟ್ಟಿ, ಇಂಥ ಬಡ ಭಿಕಾರಿ ಜೊತೆ ನಿನ್ನದೇನೋ ಮಾತು? ಈ ಕರ್ಮೇಂದ್ರ ನಾನು ಸುಮ್ಮನೆ ಬಿಡುವುದಿಲ್ಲ. ಇವನ ಕೈ ಕಾಲನ್ನು ಕತ್ತರಿಸಿ ನಾಯಿಗೆ ಹಾಕಲು ಹೇಳುತ್ತೇನೆ ನನ್ನ ನನಗೆ.
ಮುಚ್ಕೋರಿ ಅವ್ವಾರ, ಮುಚ್ಕೋರಿ ಬಾಯ್. ಬರೇ ಕಡಿ ಬಡಿ ಹೊಡಿ ಕತ್ತರ್ಸು, ಬರೇ ಇವ ನಿಮ್ ಬಾಯಾಗ ನಿಮ್ಮ ಅಣ್ಣನ ಬಾಯಾಗ. ನಿಮಗೂ ಬುದ್ಧಿಲ್ಲ, ನಿಮ್ಮ ಅಣ್ಣನಿಗೂ ಬುದ್ಧಿಲ್ಲ.
ಹೇಳು ಸಟ್ಟಿ ಹೇಳು, ನಿನ್ನಿಂದ ತಿಳ್ಕೊಳ್ಳಿ ಇವಳು ಮತ್ತು ಇವಳ ಅಣ್ಣ.
ಏನ್ ಹೇಳುದ್ರಿ ಇವ್ರಿಗೆ? ಹೇಳ್ಕೊಂತಾನ ಅದನ್ರಿ, ಯಾವಾಗಿದ್ರು ಹೇಳ್ಕೊಂತಾನೆ ಇರ್ತಾನ ಕರೆ. ಆದ್ರೆ ಇವ್ರಿಗೆ ನಾ ಹೇಳಿದ್ದೆಲ್ಲ ಬರೇ ಕ್ವಾನಿನ ಮುಂದ್ ಕಿನ್ನೂರಿ ಬರ್ಸನ ಐತ್ರಿಪ್ಪ. ಇದೊಂದ್ಸಲ ಬಿಟ್ ಬಿಡ್ರಿಯಪ್ಪ.
ಲೇ ಶೆಟ್ಟಿ, ಲೇ ಕರ್ಮೇಂದ್ರ, ಇದನ್ನು ಸರಿ ಪಾರಾದನೆಂದು ಅಂದುಕೊಳ್ಳಬೇಡ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ನೋಡ್ಕೊಂತೇನೆ ಕರ್ಮೇಂದ್ರ, ನೋಡ್ಕೊಂತೀನಿ. ಏ ಶೆಟ್ಟಿ, ಬಾಲು.
ಸಾಕ್ ನಡಿಯವ್ವ, ಸಾಕ್.